Viksit Bharat B R A M G bill ರದ್ದು ಮಾಡಿ ಎಂಜಿಎನ್‌ಆರ್‌ಇಜಿಎ ಕಾನೂನು ಉಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಗ್ರಾಮೀಣ ಭಾಗದ ಬಡ ಕುಟುಂಬಗಳ ಜೀವನಾಡಿಯಾಗಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ಬದಲಿಸಿ ಕೇಂದ್ರ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿರುವ Viksit Bharat G R A M G bill ಎರಡ್ ಸಾವಿರದ ಇಪ್ಪತ್ತೈದನ್ನು ರದ್ದು ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಕೇಂದ್ರ ಸರ್ಕಾರ ನೂರು ದಿನಗಳಿಂದ ನೂರ ಇಪ್ಪತ್ತೈದು ದಿನಗಳಿಗೆ ಉದ್ಯೋಗ ಹೆಚ್ಚಿಸುವುದಾಗಿ ಹೇಳುತ್ತಿದ್ದರೂ ಹೊಸ ಬಿಲ್ನಲ್ಲಿರುವ ನಿಯಮಗಳು ಕಾರ್ಮಿಕರಿಗೆ ಕೆಲಸ ಸಿಗದಂತೆ ಮಾಡುತ್ತಿವೆ ಎಂಬುದು ಕಾರ್ಮಿಕರ ಆರೋಪವಾಗಿದೆ. ಈ ಹಿಂದೆ ಗ್ರಾಮ ಸಭೆಗಳ ಮೂಲಕವೇ ಗ್ರಾಮಕ್ಕೆ ಬೇಕಾದ ಅಭಿವೃದ್ಧಿಯ ಕೆಲಸಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತಿತ್ತು. ಆದರೆ ಹೊಸ ಮಸೂದೆಯಲ್ಲಿ ಕೇಂದ್ರದ ಹಸ್ತಕ್ಷೇಪ ಹೆಚ್ಚಿದ್ದು, ಗ್ರಾಮ ಸಭೆಗಳ ನಿರ್ಧಾರದ ಹಕ್ಕನ್ನು ಕಸಿದುಕೊಳ್ಳಲಾಗಿದೆ. ಈ ಮೊದಲು ಕೇಂದ್ರ ಸರ್ಕಾರವೇ ಹೆಚ್ಚಿನ ಪಾಲು ನೀಡುತ್ತಿತ್ತು. ಆದರೆ ಈಗ ಕೇಂದ್ರ ನಲವತ್ತು ಪರ್ಸೆಂಟೇಜ್ ಮತ್ತು ರಾಜ್ಯ ನಲವತ್ತು ಪರ್ಸೆಂಟೇಜ್ರಷ್ಟು ಹಣ ಭರಿಸಿಕೊಳ್ಳಬೇಕೆಂದು ನಿಯಮ ರೂಪಿಸಲಾಗಿದೆ. ಆರ್ಥಿಕ ಸಂಕಷ್ಟದಲ್ಲಿರುವ ರಾಜ್ಯ ಸರ್ಕಾರಗಳು ಇಷ್ಟು ದೊಡ್ಡ ಮೊತ್ತ ಭರಿಸಲು ಸಾಧ್ಯವಾಗದೆ ಯೋಜನೆ ಹಳ್ಳ ಹಿಡಿಯುವ ಭೀತಿ ಎದುರಾಗಿದೆ. ಕೇಂದ್ರ ಸರ್ಕಾರ ಕೂಡಲೇ ಹೊಸದಾಗಿ ರೂಪಿಸಿರುವ Viksit Bharat G R A M G bill ಎರಡ್ ಸಾವಿರದ ಇಪ್ಪತ್ತೈದನ್ನು ರದ್ದುಗೊಳಿಸಬೇಕು. ಹಳೆಯ ನರೇಗಾ ಕಾನೂನಿನ ಮೂಲ ಆಶಯಕ್ಕೆ ಧಕ್ಕೆ ತರಬಾರದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಲಾಯಿತು.
ಗ್ಯಾರಂಟಿ ಅದೇನು? ಗ್ಯಾರಂಟಿ ಕೇಳಬೇಡ್ರಿ ಅಂತಾರ ಅವ್ರ. ಏನಂತಾರ, ಕೇಂದ್ರದೊಳಗೆ ಏನು ಯೋಜನೆ ನಾವು ಮಾಡಿರ್ತೀವಿ, ಆ ಯೋಜನೆ ಇದ್ರು ಭಾರಿ ಹೆಸರದ, ಅದನ್ನೆಲ್ಲ ಹೋಗುದು ಬೇಡ. ಆ ಯೋಜನೆಯ ಪ್ರಕಾರ ಯಾವ ಕ್ಷೇತ್ರದೊಳಗ ಕೊಡಬೇಕು ಅದನ್ನ ನಾವು ಕೊಡ್ತೀವಿ. ಆದ್ರೆ ನೂರ ಇಪ್ಪತ್ತೈದು ನಿಮ್ಮ ನಾಲಿಗೆಗೆ ಆ, ಏನ್ ಮಾಡ್ಯಾರ, ಒಂದು ಬಟ್ಟು ಬೆಲ್ಲ ಹಚ್ಚಾರ ನೋಡ್ರಿ. ನೂರಿಟ್ಟು ನೂರ ಇಪ್ಪತ್ತೈದು. ನಾವು ಅಭಿಮಾನದಿಂದ ಆನಂದದಿಂದ ಮೀಟಿಂಗ್ ಮಾಡಿ ಮೋದಿ ಅವ್ರಿಗೆ ಆ, ಜಯ ಜಯಕಾರ ಹಾಕ್ತಿದ್ವಿ. ಖರೇನ ಅವ್ರು ನೂರ್ ದಿವಸದ್ದು ನೂರ ಇಪ್ಪತ್ತೈದು ದಿವಸ ಮಾಡಿದ್ರ, ಅಥವಾ ಪ್ರತಿ ಒಬ್ಬರಿಗೆ, ಕುಟುಂಬಕ್ಕಲ್ಲ, ಪ್ರತಿ ಒಬ್ಬರಿಗೆ ನೂರ್ ದಿವಸ ಕೊಡ್ತೇನೆ ಅಂತ ಮೋದಿ ಹೇಳಿದ್ರ ನಾನು ಮೊದಲನೇದಾವ್ ಆಗ್ತಿದ್ದೆ, ಮೋದಿ ಅವ್ರಿಗೆ ಜಯವಾಗ್ಲಿ ಅಂತ. ಅವ್ರೇನ್ ಮಾಡ್ಯಾರ, ಆ ರೀತಿ ಮಾಡಿಲ್ಲ. ನೂರ ಇಪ್ಪತ್ತೈದು ಕೊಡ್ತೇವಿ, ಸಾಧ್ಯ ಇದ್ರ ಕೊಡ್ತೇವಿ, ಇಲ್ದಿದ್ರ ಇಲ್ಲ, ಇದನ್ನ ಹೇಳ್ಯಾರ. ಅಂದ್ರ ಮೊದಲೇನು ಕಾನೂನು ಇತ್ತು, ನಾವೇನ್ ಹೇಳ್ತಿದ್ವಿ, ಕಾನೂನ್ ಅಂದ್ರ ಕೊಡಲೇಬೇಕು.
ಈ ಸಂದರ್ಭದಲ್ಲಿ ಉದ್ಯೋಗ ಖಾತ್ರಿ ಹೊಸ ಕಾನೂನನ್ನು ವಿರೋಧಿಸಿ ಇಂದು ಖಾನಾಪುರದ ಜಾಗೃತಿ ಮಹಿಳಾ ಒಕ್ಕೂಟ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಸದಸ್ಯರು ಮತ್ತು ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. Vinod Kolkar, K M M Kannada news, Belagavi.